Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನಾಗ್. ಕಿರಾಣಿ ಅಂಗಡಿಗಳ ಜಾಗವನ್ನು ಮಾಲ್ಗಳು, ಸೂಪರ್ ಮಾರ್ಟ್ಗಳು ಆವರಿಸಿಕೊಳ್ಳುತ್ತಿವೆ. ಹಣ್ಣು, ತರಕಾರಿ, ದಿನಸಿ ಮಾರಾಟ ಮಾಡುವ ಸಣ್ಣ ಪುಟ್ಟ ಅಂಗಡಿಗಳು ಬೆಲೆಯ ವಿಚಾರಕ್ಕೂ ತೀವ್ರ ಪೈಪೋಟಿಯನ್ನ ಎದುರಿಸುತ್ತಿವೆ. ನಮ್ಮ ಊರಿನ ಶೆಟ್ಟರ ಅಂಗಡಿ, ನಮ್ಮ ಏರಿಯಾದಲ್ಲಿರುವ ಸೇಟು ಅಂಗಡಿ, ಪಕ್ಕದ ಬೀದಿಯ ರಂಗಣ್ಣನ ಅಂಗಡಿ ರೀತಿಯಲ್ಲೇ ಬೇರೆ ಬೇರೆ ದೇಶಗಳಲ್ಲೂ ದಿನಸಿಯಿಂದ ಹಿಡಿದು ಮೆಡಿಸಿನ್ ವರೆಗೂ ಎಲ್ಲವೂ ಸಿಗುವ ಚಿಲ್ಲರೆ ಅಂಗಡಿಗಳಿವೆ. ಸೌದಿ ಅರೇಬಿಯಾದಲ್ಲಿ ಇಂತಹ ಅಂಗಡಿಗೆ ಬಕಾಲ ಎಂದು ಕರೆಯುತ್ತಾರೆ. ಆ ಅಂಗಡಿಗಳ ಮೇಲೆ ಸೌದಿಯ ಸರ್ಕಾರ ದೊಡ್ಡ ಮಟ್ಟದ ನಿರ್ಬಂಧವನ್ನು ಹೇರಿದೆ. ಸಿಕ್ಕ ಸಿಕ್ಕ ಎಲ್ಲಾ ವಸ್ತುಗಳನ್ನ ಮಾರಾಟ ಮಾಡಂಗಿಲ್ಲ ಅಂತ ಖಡಕ್ ಸೂಚನೆ ಹೊರಡಿಸಿದೆ. ಮನೆಗಳಿಗೆ ಹತ್ತಿರದಲ್ಲೇ ಇದ್ದ ಇಂತಹ ಅಂಗಡಿಗಳಲ್ಲಿ ಗ್ರಾಹಕರಿಗೆ ಮುಂದೆ ನಾವು ಕೇಳಿದೆಲ್ಲವೂ ಸಿಗುವುದಿಲ್ಲ. ಏನೇ ಬೇಕಾದ್ರೂ ಮಾಲ್ ಮಾರ್ಟ್ಗಳಿಗೆ ಹೋಗಬೇಕಾಗುತ್ತೆ.
ತರಕಾರಿ ಹಣ್ಣು ಮಾರಾಟಕ್ಕೂ ಬ್ರೇಕ್. ಸಿಗರೇಟ್ ಮಾಂಸಕ್ಕಿಲ್ಲ ಅವಕಾಶ.
ಸೌದಿ ಅರೇಬಿಯಾದ ಚಿಲ್ಲರೆ ಅಂಗಡಿಗಳಾದ ಬಕಾಲಗಳಲ್ಲಿ ಸಿಗರೆಟ್, ಎಲೆಕ್ಟ್ರಾನಿಕ್ ಸಿಗರೆಟ್, ಶಿಶಾ ಅಥವಾ ಹುಕ್ಕ ಸೇರಿದಂತೆ ತಂಬಾಕು ಉತ್ಪನ್ನಗಳನ್ನ ಮಾರಾಟ ಮಾಡುವಂತಿಲ್ಲ. ಸರಿ, ಇವು ಆರೋಗ್ಯಕ್ಕೆ ಹಾನಿಕರ ವಸ್ತುಗಳು, ಹಾಗಾಗಿ ಅಂತ ವಸ್ತುಗಳು ಸಿಕ್ಕದೇ ಇದ್ರೆ ಒಳ್ಳೆಯದೇ. ಆದರೆ ತರಕಾರಿ, ಹಣ್ಣು, ಖರ್ಜೂರ ರೀತಿಯ ತಾಜಾ ಉತ್ಪನ್ನಗಳು ಹಾಗೂ ಮಾಂಸವನ್ನ ಮಾರಾಟ ಮಾಡುವುದಕ್ಕೂ ನಿಷೇಧ ಹೇರಲಾಗಿದೆ. ಸೌದಿಯ ವಸತಿ ಮತ್ತು ಪುರಸಭೆ ಸಚಿವ ಮಾಜಿದ್ ಅಲ್ ಹೊಗೈಲ್ ಈ ಬಗ್ಗೆ ನಿರ್ದೇಶನ ಹೊರಡಿಸಿದ್ದಾರೆ. ತಕ್ಷಣದಿಂದಲೇ ಈ ಕ್ರಮಗಳನ್ನ ಜಾರಿಗೆ ತರಲಾಗಿದೆ. ಹಾಗೆ ಅಂಗಡಿಗಳು ಈ ನಿಯಮಗಳನ್ನ ಪಾಲಿಸೋಕೆ 6 ತಿಂಗಳ ಕಾಲಾವಕಾಶವನ್ನು ಕೊಡಲಾಗಿದೆ. ಅಂಗಡಿಗಳ ಗಾತ್ರ, ವಿಸ್ತೀರ್ಣ ಹಾಗೆ ಅವು ನೀಡುವ ಸೇವೆಗಳ ಆಧಾರದ ವರ್ಗೀಕರಣ ಮಾಡೋಕೆ ಯೋಜನೆ ರೂಪಿಸಲಾಗುತ್ತಿದೆ. ಚಿಲ್ಲರೆ ವ್ಯಾಪಾರ ಪದ್ಧತಿಗಳನ್ನ ವ್ಯವಸ್ಥಿತಗೊಳಿಸೋದು ಸರ್ಕಾರದ ಗುರಿಯಾಗಿದೆ. ಇನ್ನು ಮುಂದೆ ಸೂಪರ್ ಮಾರ್ಕೆಟ್ಗಳು ಮತ್ತು ಹೈಪರ್ ಮಾರ್ಕೆಟ್ಗಳಂತಹ ದೊಡ್ಡ ಮಳಿಗೆಗಳಲ್ಲಿ ಮಾತ್ರ ಈ ನಿರ್ಬಂಧಿತ ವಸ್ತುಗಳು ಖರೀದಿಗೆ ಸಿಗಲಿವೆ. ಅಷ್ಟೇ ಅಲ್ಲ, ಮಾಂಸ ಮಾರಾಟಕ್ಕೆ ಪ್ರತ್ಯೇಕವಾಗಿ ಲೈಸೆನ್ಸ್ ಕೊಡೋದು ಕೂಡ ಕಡ್ಡಾಯವಾಗಿದೆ. ಇನ್ನು ತಂಬಾಕು ಮತ್ತು ತಾಜಾ ಉತ್ಪನ್ನಗಳ ಮಾರಾಟವನ್ನ ದೊಡ್ಡ ಹಾಗೂ ನಿಯಂತ್ರಿತ ಮಳಿಗೆಗಳಿಗೆ ಸೀಮಿತ ಮಾಡೋದ್ರಿಂದ ಸಾರ್ವಜನಿಕ ಆರೋಗ್ಯದ ಸುರಕ್ಷತೆಗೆ ಅನುಕೂಲವಾಗುತ್ತೆ. ಉತ್ಪನ್ನಗಳ ಗುಣಮಟ್ಟ ಹಾಗೂ ಉತ್ಪನ್ನಗಳ ಮಾರಾಟವನ್ನ ನಿಯಂತ್ರಿಸುವುದು ಸುಲಭವಾಗುತ್ತೆ. ಹೊಸ ನಿಯಮಗಳು ಕಿರಾಣಿ ಅಂಗಡಿಗಳಿಗೆ ಕನಿಷ್ಠ 24 ಚದರ ಮೀಟರ್, ಸೂಪರ್ ಮಾರ್ಕೆಟ್ಗಳಿಗೆ 100 ಚದರ ಮೀಟರ್ ಮತ್ತು ಹೈಪರ್ ಮಾರ್ಕೆಟ್ಗಳಿಗೆ 500 ಚದರ ಮೀಟರ್ಗಳಷ್ಟು ಜಾಗವನ್ನ ನಿಗದಿಪಡಿಸಿವೆ. ಇದರಿಂದ ಯಾವ ರೀತಿಯ ಅಂಗಡಿಗಳಲ್ಲಿ ಏನು ಸಿಗುತ್ತದೆ, ಯಾವ ಪ್ರಕಾರದ ಅಂಗಡಿ ಅನ್ನೋದನ್ನ ಪ್ರತ್ಯೇಕಿಸುವುದು ಸುಲಭವಾಗುತ್ತದೆ. ಆದ್ದರಿಂದ ಚಿಲ್ಲರೆ ಅಂಗಡಿಗಳು ಸಂಘಟಿತ ಮಾರುಕಟ್ಟೆಯನ್ನ ರೂಪಿಸುತ್ತದೆ ಅನ್ನೋದು ಉದ್ದೇಶ.
ಸಣ್ಣ ವ್ಯಾಪಾರಿಗಳಿಗೆ ತೀವ್ರ ಹೊಡೆತ.
ಸಣ್ಣ ಕಿರಾಣಿ ಅಂಗಡಿಗಳಲ್ಲಿ ತಂಬಾಕು, ಮಾಂಸ, ಹಣ್ಣು ಮತ್ತು ತರಕಾರಿಗಳನ್ನ ನಿಷೇಧಿಸಿರುವುದು ವ್ಯಾಪಾರಿಗಳ ಜೀವನೋಪಾಯದ ಮೇಲೆ ಗಂಭೀರ ಪರಿಣಾಮಗಳನ್ನ ಬೀರಲಿದೆ. ಒಂದು ಹೊತ್ತಿಗೆ ಬೇಕಾಗುವಷ್ಟು ಹಣ್ಣು ತರಕಾರಿ ತರೋಕೆ ಗ್ರಾಹಕರು ಕಿರಾಣಿ ಅಂಗಡಿಗಳಿಗೆ ಹೋಗ್ತಾರೆ. ಇಂತಹ ಉತ್ಪನ್ನಗಳ ಸಣ್ಣ ಅಂಗಡಿಗಳಲ್ಲಿ ಹೆಚ್ಚು ಮಾರಾಟವಾಗುತ್ತವೆ. ಅವುಗಳನ್ನ ಮಾರಾಟ ಮಾಡೋಕೆ ಸಾಧ್ಯವಾಗದಿದ್ದರೆ ಅವರ ಆದಾಯಕ್ಕೆ ಪೆಟ್ಟು ಬಿದ್ದು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ತಂಬಾಕು, ತಾಜಾ ಉತ್ಪನ್ನಗಳು ಅಥವಾ ಮಾಂಸವನ್ನ ಖರೀದಿಸಲು ಬರುವ ಗ್ರಾಹಕರು ಈ ದೊಡ್ಡ ಸೂಪರ್ ಮಾರ್ಕೆಟ್ಗಳಿಗೆ ಹೋಗ್ತಾರೆ. ಇದರಿಂದ ಸಣ್ಣ ಅಂಗಡಿಗಳಿಗೆ ದಿನನಿತ್ಯ ಬರುವ ಗ್ರಾಹಕರ ಸಂಖ್ಯೆ, ಒಟ್ಟಾರೆ ವ್ಯಾಪಾರವೇ ಕಡಿಮೆ ಆಗುತ್ತೆ. ಈ ವಸ್ತುಗಳನ್ನ ಮಾರಾಟ ಮಾಡುವ ಹಕ್ಕು ಈಗ ದೊಡ್ಡ ಅಂಗಡಿಗಳಿಗೆ ಸಿಕ್ಕಿರುವುದರಿಂದ ಸಣ್ಣ ವ್ಯಾಪಾರಿಗಳು ತೀವ್ರ ಸ್ಪರ್ಧೆಯನ್ನ ಎದುರಿಸಬೇಕಾಗುತ್ತದೆ. ಇದರಿಂದಾಗಿ ಸಣ್ಣ ಅಂಗಡಿಗಳು ಮುಚ್ಚುವ ಹಂತಕ್ಕೆ ತಲುಪುತ್ತವೆ.
ಒಂದು ಸಿಗರೇಟ್ಗೂ ಮಾರ್ಟೇ ಗತಿ.
ಹಣ್ಣು ತರಕಾರಿ ಮಾರಾಟಕ್ಕೆ ನಿರ್ಬಂಧ ಹಾಕಿರೋದು ಅಷ್ಟು ಸರಿಯಾದ ಕ್ರಮ ಅಲ್ಲದೇ ಇರಬಹುದು. ಆದರೆ ತಂಬಾಕು ಉತ್ಪನ್ನಗಳ ಮಾರಾಟಕ್ಕೂ ಬ್ರೇಕ್ ಬಿದ್ದಿರೋದು ಉತ್ತಮ ಕ್ರಮ. ಹಾಗೆ ಮಾಂಸ ಮಾರಾಟಕ್ಕೆ ಲೈಸೆನ್ಸ್ ಬೇಕಾಗಿರುವುದು ಜನರ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದೇ. ಹಾನಿಕಾರಕ ಉತ್ಪನ್ನಗಳ ಲಭ್ಯತೆಯನ್ನ ಕಡಿಮೆ ಮಾಡೋದು, ಸುರಕ್ಷಿತ ಆಹಾರ ಸಿಗುವಂತೆ ಮಾಡೋದು, ಹಾಗೆ ಉತ್ಪನ್ನಗಳ ಗುಣಮಟ್ಟದ ಮೇಲೂ ನಿಗಾ ಇಡೋದು ಅನುಕೂಲ ಆಗಲಿದೆ. ಉತ್ಪನ್ನಗಳನ್ನ ಸಂಗ್ರಹಿಸುವುದರಿಂದ ಹಿಡಿದು ಮಾರಾಟ ಮಾಡುವವರೆಗೂ ಸೂಪರ್ ಮಾರ್ಕೆಟ್ಗಳು ಹಲವು ರೀತಿಯ ಸುರಕ್ಷತಾ ಮಾನದಂಡಗಳನ್ನ ಅನುಸರಿಸುತ್ತವೆ ಹಾಗೂ ಅನುಸರಿಸಲೇಬೇಕಾಗುತ್ತೆ ಕೂಡ. ಇದರಿಂದಾಗಿ ಗ್ರಾಹಕರಿಗೆ ಸುರಕ್ಷಿತವಾದ ಆಹಾರ ಉತ್ಪನ್ನಗಳು ಸಿಗುತ್ತವೆ. ಕಳಪೆ ಅಥವಾ ಕೆಟ್ಟಿರುವ ಪದಾರ್ಥಗಳು ಜನರನ್ನ ತಲುಪೋದು ತಪ್ಪುತ್ತದೆ. ಇನ್ನು ಸಿಗರೇಟ್ ರೀತಿಯ ತಂಬಾಕು ಪದಾರ್ಥಗಳಿಗೋಸ್ಕರ ಮಾರ್ಟ್ಗಳಿಗೆ ಹೋಗಬೇಕಾದ ಸ್ಥಿತಿ ಇರುತ್ತೆ. ಅದರಿಂದಾಗಿ ಅಷ್ಟು ಸುಲಭಕ್ಕೆ ಸಿಗರೇಟ್ ಕೈಗೆ ಬರೋದಿಲ್ಲ. ಅದರಿಂದ ಬಳಕೆಯು ಕಡಿಮೆಯಾಗಿ ಆರೋಗ್ಯದ ಅಪಾಯಗಳು ಕೂಡ ತಪ್ಪಬಹುದು. ಈ ಸುಧಾರಣೆಗಳು ಸೌದಿಯ ವಿಷನ್ 2030 ಮತ್ತು ರಾಷ್ಟ್ರೀಯ ಆರೋಗ್ಯ ಕಾರ್ಯತಂತ್ರದ ಭಾಗವಾಗಿದೆ. ಒಟ್ನಲ್ಲಿ ಜನರ ಆರೋಗ್ಯ ಕಾಪಾಡೋಕೆ ಏನೇ ಅಗತ್ಯವೋ ಅದನ್ನೆಲ್ಲ ನಾವು ಮಾಡ್ತೇವೆ ಅಂತಿದೆ ಸೌದಿ ಅರೇಬಿಯಾ ಸರ್ಕಾರ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೇವೆ. ಧನ್ಯವಾದಗಳು.